ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಓಕೆ, ನಿನ್ನೆ ಮ್ಯಾಚ್ ನಾವ್ ಹೇಳ್ದಂಗೆ ಪಂಜಾಬ್ ಅವ್ರು ಗೆದ್ದಿದ್ದಾರೆ. ಅಂಡ್ ನಮ್ಮ ಪ್ರಿಡಿಕ್ಷನ್ ಇವತ್ತು ಸ್ಟ್ರಾಂಗ್ ಆಗಿದೆ. ಮೊನ್ನೆ ಎರಡು ಮ್ಯಾಚ್ ಅಲ್ಲಿ ತೋಪಾಗಿತ್ತು, ಮತ್ತೆ ಇವತ್ತು ನಮ್ಮ ಪ್ರಿಡಿಕ್ಷನ್ ಇಂದ ನಮ್ಮ ತಂಡ ಗೆದ್ದಿದೆ, ನಾವ್ ಹೇಳಿದ್ದು ಟೀಮ್ ಗೆದ್ದಿದೆ ಅಂತ ಹೇಳ್ತಾ ನಿನ್ನೆ ಮ್ಯಾಚ್ ಬಗ್ಗೆ ಮಾತಾಡೋಣ. ಅಂಡ್ ಇವತ್ತಿನ ಮ್ಯಾಚ್ ಧ್ವಂಸ ಮಾಡೇ ಮಾಡ್ತಾರೆ ಗುರು ನಮ್ಮ RCB. ನಾನು RCB match ಇದ್ದಾಗ RCBನೇ ಗುರು. ಯಾರೇ ಸ್ಟ್ರಾಂಗ್ ಇರ್ಲಿ, ಪಂಜಾಬ್ ಆಡ್ತಿದ್ರು ನಾನು RCBನೇ ಹೇಳೋದು. RCB for ever, Jai RCB. ಇವತ್ತಿನ ಮ್ಯಾಚ್ ಬಗ್ಗೆನೂ ಮಾತಾಡೋಣ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's go. ನಿನ್ನೆ ಮ್ಯಾಚ್ ಅಲ್ಲಿ ಪಂಜಾಬ್ ಅವರು ಟಾಸ್ ವಿನ್ ಆಗ್ತಾರೆ. ಟಾಸ್ ವಿನ್ ಆಗಿ ಬೌಲಿಂಗ್ ಚೂಸ್ ಮಾಡ್ತಾರೆ. ಒಳ್ಳೆ ಬೌಲಿಂಗ್ ಲೈನ್ ಅಪ್ ಇದೆ ಪಂಜಾಬ್ ಇಂದು ಅಂಡ್ ಬ್ಯಾಟಿಂಗ್ ಕೂಡ ಸೂಪರ್ ಆಗಿದೆ. LSG ಏನ್ ಕಮ್ಮಿ ಇಲ್ಲ ಗುರು, ಅವ್ರದ್ದು ಬ್ಯಾಟಿಂಗು ಬೌಲಿಂಗು ಚೆನ್ನಾಗೇ ಇದೆ. ಬೆಟರ್ ಆಗಿರೋದು ಪಂಜಾಬ್ ಅವ್ರದ್ದು ಅವ್ರು ಕಂಪೇರ್ ಮಾಡಿದ್ರೆ. ಬಟ್ ನಿನ್ನೆ ಪವರ್ ಪ್ಲೇ ಅಲ್ಲೇ 3 ವಿಕೆಟ್ ಡಮಾಲ್ ಡಮಾಲ್ ಡಮ್ ಅಂತ ಬಿದ್ದೋಗ್ಬಿಡುತ್ತೆ. ರಿಷಬ್ ಪಂತ್ ಅವ್ರು 5ನೇ ಓವರಿಗೆ ಬರ್ತಾರೆ. ಅವ್ರು ನಿನ್ನೆ ಒಳ್ಳೆ ಇನ್ನಿಂಗ್ಸ್ ಬಿಲ್ಡ್ ಮಾಡಿದ್ರೆ ಅವರ ಓನರ್ ಬಂದು ತಲೆ ತಿನ್ನೋದು ತಪ್ತಾ ಇತ್ತು. ನಿನ್ನೆನು ಅವರು ಕಾಸ್ಟ್ಲಿ ಬಿಡ್ಡಿಗೆ ಹೋಗಿರೋದ್ರಿಂದ ಅವರು ನಿನ್ನೆನು ಮತ್ತೆ ಸಿಂಗಲ್ ಡಿಜಿಟಲ್ ಔಟ್ ಆಗಿ ಹೋಗ್ತಾರೆ. ನಿನ್ನೆ ಮ್ಯಾಚ್ ಅಲ್ಲಿ ರಿಷಬ್ ಪಂತ್ ಅವ್ರು ಏನು ಆ ರೇಂಜ್ ಅಲ್ಲಿ ಆಟ ಆಡಲ್ಲ. ಅದೇ ಅವ್ರ ಓನರಿಗಂತೂ ಬೇಜಾರಾಗಿರುತ್ತೆ. ಆ ಓನರ್ ಅಂತೂ ಬರ್ತಾನೆ, ಅವನೇ ತೋರಿಸ್ತಾರೆ ಟಿವಿ ಲಕ್ಕ ಕಡೆ. ಓನರ್ ಫೀಲ್ಡಿಗೆ ಇಳಿದು ಎಲ್ಲಾ ಪ್ಲೇಯರ್ಸ್ಗೂ ಇಕ್ಕ ಮುಖ ಇಕ್ತಾನೆ. ಅದರಲ್ಲೂ ಕ್ಯಾಪ್ಟನ್ ಅಂತೂ ಇಕ್ಕ ಮುಖ ಇಕ್ತಾರೆ. ಹೋದ್ಸಲಿ ನಮ್ಮ KL Rahul ಅವರು ಬಚಾವಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ಯಪ್ಪನ್ ಸವಾಸ ಸಾಕು ಅಂತ ಬಿಟ್ಟು ಬಂದ್ಯಾರ ಟೀಮ್ನ. ಸೊ ಈ ಸಲ ಅವರು ರಿಷಬ್ ಪಂತ್ ಅವ್ರನ್ನ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. KL Rahul ಅನ್ಕೊಂಡಿರ್ತಾರೆ, ನನ್ನೆಲ್ಲಾ ಗ್ರಹಚಾರನ ಈ ಅಪ್ಪನ್ ತಳೆದಲ್ಲ ಅಂತ. ಕರೆಕ್ಟ್ ಅಲ್ಲ? ಏನ್ ತಲೆ ತಿಂತಂಗ್ ಗುರು ಅವನು ಓನರ್. ಒಂದೊಂದ್ ಮ್ಯಾಚ್ ಆಗತ್ತೆ, ಏನು ಮಾಡಕ್ಕಾಗಲ್ಲ. ಕ್ರಿಕೆಟ್ ಅದು, ಅದೇನು ಯಾವ್ದೋ ಬಿಸ್ನೆಸ್ ತರ ಟ್ರೀಟ್ ಮಾಡ್ತಾನೆ. ಸ್ಪೋರ್ಟ್ಸ್ ಸ್ಪಿರಿಟ್ ಇರ್ಬೇಕು ನೋಡಿ. ನಮ್ಮವನೇನಾರು ಅವನೇನಾರು ನಮ್ಮ RCB ಟೀಮಲ್ಲಿ ಆಗಿದ್ರೆ ಎಲ್ಲರಿಗೂ ಎಂಡ್ ಹಾಕ್ಬಿಡೋ. ನಮ್ಮವ್ರಂತೂ ಎಂತೆಂತ ಮ್ಯಾಚ್ ಸೋತಿಯಾರೆ. ಹತ್ರ ಬಂದು ನಾವೇ ಗೆಲ್ಲೋ ಮ್ಯಾಚ್ ಎಲ್ಲ ಸೋತ್ ಬಿಟ್ಟಿದೀವಿ. ಆದ್ರೂ ನಮ್ಮ ಟೀಮಲ್ಲಿ ಅವ್ರು ಒಂದು ಸರಿ ಮ್ಯಾನೇಜ್ಮೆಂಟ್ ಫೀಲ್ಡಿಗೆ ಇಳಿದು ಎಲ್ಲರಿಗೂ ಇಕ್ಕಿರೋದು ಎಲ್ಲೂ ನೋಡೇ ಇಲ್ಲ. ಯಾಕಂದ್ರೆ RCB for ever. ಅವ್ರಿಗೆ ಗೊತ್ತು, ಕಪ್ ಗಿಪ್ಪು ಹೊಡೆದೇ ಹೊಡಿತಾರನೆ. ಈ ಸಲ ಹೊಡಿಲ್ಲ, ನೆಕ್ಸ್ಟ್ ಸಲ ಹೊಡಿತಾರೆ. ಅದಕ್ಕೆ ಹೇಳ್ತಾ ಇರೋದು, ಈ ಸಲ ಕಪ್ಪು ನಮ್ದೇ. ಯಾಕಂದ್ರೆ ಈ ಸಲ ಟೀಮ್ ಚೇಂಜ್ ಆಗಿದೆ. ಯಾಕಂದ್ರೆ ಈ ಸಲ 18ನೇ ಸೀಸನ್, ನಮ್ಮ ಕಿಂಗ್ ಕೊಹ್ಲಿದ್ದು ಜರ್ಸಿ ನಂಬರ್ ಕೂಡ 18. ಓಕೆ, ನಿನ್ನೆ ಇದೇ ತರನೇ 35ಕ್ಕೆ 3 ವಿಕೆಟ್ ಡಮಾರ್ ಅಂತ ಉದ್ರೋಗಿರುತ್ತೆ ಆಲ್ರೆಡಿ.
ಅವಾಗ ನಿಕೋಲಸ್ ಪೂರನ್ ಅವರು ಒಳ್ಳೆ ಬ್ಯಾಟಿಂಗ್ ಮಾಡ್ತಾರೆ ಬದೋನಿ ಅವ್ರ ಜೊತೆ ಸೇರಿ. ಇಬ್ರದ್ದು ಒಳ್ಳೆ ಬ್ಯಾಟಿಂಗ್ ಪಾರ್ಟ್ನರ್ಶಿಪ್ ನಡೀತಾ ಇರುತ್ತೆ. ಅಷ್ಟರಲ್ಲಿ ನಿಕೋಲಸ್ ಪೂರನ್ ಅವರು 44 ಔಟ್ ಆಗ್ತಾರೆ. ಅಂಡ್ ನೆಕ್ಸ್ಟ್ ಬಂದ ಅಬ್ದುಲ್ ಸಮದ್. ಏನ್ ಗುರು, ಹುಚ್ಚು ನಾಯಿ ಹೊಡೆದಂಗ್ ಹೊಡಿತಾನೆ. 7 ಬಾಲಿಗೆ ಯಾರಿಗೆ? ಅರ್ಷದೀಪ್ ಸಿಂಗ್ಗೆ ಹುಚ್ಚು ನಾಯಿ ಹೊಡ್ತ. ಸ್ಟ್ರೈಕ್ ರೇಟ್ 300 ಸ್ಟ್ರೈಕ್ ರೇಟ್ ಇಟ್ಕೊಂಡು ಆಡ್ತಾನೆ. 7 ಬಾಲಿಗೆ 30, 25 ಹೊಡೆದ್ಬಿಟ್ಟಿದ್ದೆ ಆಲ್ರೆಡಿ. ಅಂಡ್ ಬದೋನಿ ಪಾಪ ಆಡ್ತಿದ್ದೆ, ಏನು ಮಾಡಕ್ಕಾಗಲ್ಲ. ಅವ್ರದ್ದೊಂದು ಅವರಿಗೆ ಒಂದು ರೋಲ್ ಕೊಟ್ಟಿರ್ತಾರೆ, ಬೇರೆಯವರಿಗೆ ಒಂದು ರೋಲ್ ಕೊಟ್ಟರೆ ಅವ್ರು ಸ್ಟ್ಯಾಂಡ್ ಮಾಡಿ ಹೊಡಿಲೇಬೇಕಾಗಿತ್ತು, ಹೊಡೆದಿದ್ದಾರೆ. ಅವ್ರು ಹೊಡೆದಿದ್ದಕ್ಕೆ ಆ ಸ್ಕೋರ್ ಅಷ್ಟು ಬಂದಿರೋದು, 170+ ಬಂದಿದ್ದು. ಇಲ್ಲ ಅಂದ್ರೆ ಅಷ್ಟು ಬರ್ತಿರ್ಲಿಲ್ಲ. ಸೊ ನೆನ್ನೆ ಮ್ಯಾಚ್ ಏನಂತ ಫೈಟ್ ಇರಲಿಲ್ಲ. ಪಂಜಾಬ್ ಅವರು ಹುಚ್ಚ ನಾಯಿ ಹೊಡೆದಂಗ್ ಹೊಡೆದ್ರು. ಪ್ರಭ್ಸಿಮ್ರನ್ ಸಿಂಗ್ ಅಂಡ್ ಪ್ರಿಯಾಂಶ್ ಒಳ್ಳೆ ಓಪನಿಂಗ್ ಮಾಡಿದ್ರು. ಏನು ಮಾಡಕ್ಕಲ್ಲ, ಒಂದು ಮ್ಯಾಚ್ ಡ್ರಾಪ್ ಆಗುತ್ತೆ ಪ್ರಿಯಾಂಶ್ ಅವ್ರು. ನೆಕ್ಸ್ಟ್ ಮ್ಯಾಚ್ ಅಲ್ಲಿ ನೋಡೋಣ ಹೇಗೆ ಆಡ್ಬೋದು ಅಂತ. ಅಂಡ್ ಆಸ್ ಯೂಶುವಲ್ ಶ್ರೇಯಸ್ ಅಯ್ಯರ್, ಏನ್ ಗುರು ಬ್ಯಾಟಿಂಗು, ಆರಾಮಾಗಿ ಆಡ್ತಾರೆ. ಅವ್ರು ಹಾಕಿದ ಎಲ್ಲ ಬಾಲು ಹೊಡೆಯಕ್ ಟ್ರೈ ಮಾಡ್ತಾರೆ, ಬಟ್ ತಿಣ್ಕಾಡಲ್ಲ. ಅಷ್ಟು ಪ್ರಾಕ್ಟೀಸ್ ಮೇಕ್ ಪರ್ಫೆಕ್ಟ್ ಅಂತ ಹೇಳ್ತಿರಲ್ಲ, ಎಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ದಾರೆ ಅನ್ನೋದು ಅವರ ಶಾಟ್ಗಳಲ್ಲಿ ಗೊತ್ತಾಗುತ್ತೆ. ಎಷ್ಟು ಆರಾಮಾಗಿ ಕೂಲ್ ಅಂಡ್ ಕಾಮಾಗಿ ಹೊಡಿತಾರೆ ಗುರು, ನೋಡಕ್ಕೆ ಖುಷಿ ಅವ್ರ ಬ್ಯಾಟಿಂಗ್ ನ. ಶ್ರೇಯಸ್ ಅವ್ರ ಬ್ಯಾಟಿಂಗು ನಾನು ಹೇಳಿದ್ ನಿಜ ಅಂದ್ರೆ ಎಲ್ರು ಕಮೆಂಟ್ ಮಾಡಿ, ಯಾಕಂದ್ರೆ ಅಷ್ಟು ಕೂಲ್ ಆಗಿರುತ್ತೆ ಅವ್ರು. ನೋಡ್ರಿ ಬೇಕಾದ್ರೆ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಅಬ್ಸರ್ವ್ ಮಾಡಿ, ಏನು ಟೆನ್ಷನ್ ಇಲ್ಲ, ಎಷ್ಟು ಆರಾಮಾಗಿ ಆಡ್ತಾರೆ. ಎಲ್ಲ ಬಾಲ್ನು, ಒಂದ್ ಬಾಲ್ ಬೀಟ್ ಆಗಿದ್ ನೋಡಿಲ್ಲ ಗುರು. ಅಂದ್ರೆ ಬೀಟ್ ಅಂದ್ರೆ ಹಿಂದ್ಗಡೆ ಕೀಪರಿಗೆ ಹೋಗಿದ್ ನೋಡಿದ್ರೆ ಎಷ್ಟು ಆರಾಮಾಗಿ ತಳ್ತಾರೆ ಎಲ್ಲ ಕಡೆ. ಸಿಕ್ಸರ್ ನಂತರ ಲೀಲಾ ಜಾಲವಾಗಿ ಹೊಡಿತಾರೆ. ಸೊ ಹೀಗೆ ಆಗ್ಲಿ, ನೆಕ್ಸ್ಟ್ ಇಂಡಿಯನ್ ಟೀಮ್ ನಮಗೂ ಒಳ್ಳೇದಾಗುತ್ತೆ ಅಂತ, ಇಂಡಿಯಾ ಟೀಮ್ಗೂ ಒಳ್ಳೇದಾಗುತ್ತೆ. ಅಂಡ್ ಇದಿಷ್ಟು ಆದ್ರೆ ನೆನ್ನೆ ಮ್ಯಾಚ್ ನ ಆರಾಮಾಗಿ ಪಂಜಾಬ್ ಅವ್ರು ಗೆದ್ರು. 16ನೇ ಓವರ್ ಇದ್ದಾಗ ಒಳ್ಳೆ ರನ್ ರೇಟ್ ತಗೊಂಡು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದಾರೆ. ಫಸ್ಟ್ ಪ್ಲೇಸ್ ಅಲ್ಲಿ ಇರೋದು ಯಾವ್ದು ಗುರು ಅಂತ ಕೇಳಿದ್ರೆ ಅದು ನಮ್ಮ RCB. League match ಕೊನೆ ಹಂತದವರೆಗೂ ನಮ್ಮ ಫಸ್ಟ್ ಅಲ್ಲೇ ಇರ್ಬೇಕು. ನಮ್ಮವರೇ ಫಸ್ಟ್. ಪ್ಲೇ ಆಫ್ ಆಡಕ್ ಥರ್ಡ್ ಫೋರ್ತ್ ಅಲ್ಲಿ ಆಡ್ಲೇಬಾರ್ದು, ಎಲಿಮಿನೇಟರ್ ಆಡ್ಲೇಬಾರ್ದು. ಆಡಿದ್ರೆ ಇದನ್ನ ಆಡ್ಬಿಟ್ಟು ಕ್ವಾಲಿಫೈಯರ್ ಆಡ್ಬಿಟ್ಟು ರೈಟ್ ಹೇಳ್ಬೇಕು. ಸುಮ್ನೆ ಎಲಿಮಿನೇಟರ್ ಆಡ್ಕೊಂಡು ಮತ್ತಲ್ಲಿ ಸೋತು, ಇಲ್ಲ ಗೆದ್ದು ಮತ್ತಿನ್ನೊಬ್ರು ಮೇಲೆ ಗೆದ್ದು ಫೈನಲ್ ಬರೋಕ್ಕಿಂತ ಫಸ್ಟ್ ಸೆಕೆಂಡ್ ಲೀಡ್ ಮಾಡ್ಕೊಂಡು ಗೆದ್ರೆ ಹೋದ್ವಿ, ಇಲ್ಲ ಸೋತ್ರೆ ಇನ್ನೊಂದ್ಸರಿ, ಇಲ್ಲಿ ಗೆದ್ರೆ ಇನ್ನೊಂದ್ಸರಿ ಆಡ್ಬೇಕು, ಇಲ್ಲಿ ಗೆದ್ರೆ ಫೈನಲ್ ಡೈರೆಕ್ಟ್. ಸೊ ಇಷ್ಟ ಹೇಳ್ತಾ ಇವತ್ತಿನ ಮ್ಯಾಚ್ ಬಂದು RCB versus GT, brother from another mother. ಯಾಕೆ ಈ ಹಾಡು ಅಂದ್ರೆ, ಇವತ್ತು ವಿರಾಟ್ ಕೊಹ್ಲಿ ಬ್ಯಾಟಿಂಗು, ನಮ್ಮ ಸಿರಾಜ್ ಬಾಯ್ ಬೌಲಿಂಗು, ಇಬ್ರು ಒಳ್ಳೆ ಒಂದೇ ಟೀಮಲ್ಲಿ ಆಡಿದವರು, ಗುರು ಶಿಷ್ಯರು. ಹೇಗಿರುತ್ತೆ ಬ್ಯಾಟಿಂಗ್ ಕಹ ಬ್ಯಾಟಿಂಗು ಬೌಲಿಂಗು, ಆ ಕಾಳಗ ನೋಡಕ್ ನನಗೆ ಫುಲ್ ಕ್ಯೂರಿಯಾಸಿಟಿ ಗುರು. ಸಖತ್ತಾಗಿರತ್ತೆ ಇವತ್ತಿನ ಮ್ಯಾಚ್ ಮಾತ್ರ. ಅಂಡ್ ಇವತ್ತು ಸಾಲ್ಟ್ ಇವತ್ತು ಮೋಸ್ಟ್ಲಿ ಸ್ಫೋಟಕ ಬ್ಯಾಟಿಂಗ್ ಆಡೇ ಆಡ್ತಾರೆ. ಪಟಿದಾರ್ ಅವರು ಆಸ್ ಯೂಶುವಲ್ ಬಂದು ಸ್ಪಿನ್ನರ್ಸ್ ಹುಚ್ಚು ನಾಯಿ ಹೊಡೆದಂಗ್ ಹೊಡಿತಾರೆ. ಅವ್ರ ರೋಲ್ ಪ್ಲೇ ರೋಲ್ ಗೊತ್ತಾಗ್ಬಿಟ್ಟಿದೆ. ಅದ್ರಲ್ಲೂ DDP Devdutt Padikkal ಅವರಿಗಂತೂ ರೋಲ್ ನ ಕ್ಲಾರಿಟಿ ಆಗಿ ಕೊಟ್ಬಿಟ್ಟಿದ್ದಾರೆ. ನೀನು ದಡ ಬಡ ಹುಚ್ಚು ನಾಯಿ ಹೊಡೆದಂಗ್ ಹೊಡಿಬೇಕು, ಬಾಲರ್ಸ್ ದಿಕ್ಕಾಪಾಲ್ ಎದ್ದು ಹೋಗ್ಬೇಕು ಅಂತ. ಅದನ್ನ ಹೋದ ಮ್ಯಾಚ್ ಅಲ್ಲೇ ಅವರು ಪ್ರೂವ್ ಮಾಡಿದ್ದಾರೆ. ಈ ಮ್ಯಾಚ್ ಅಲ್ಲೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಸರಿ ಏನು ಆಡ್ಕೊಂಡ್ ನೋಡೋಣ ನೋಡ್ಕೊಂಡೋಣ ಇವೆಲ್ಲ ಇಲ್ಲ. ಈ ಸಲ ಹುಚ್ಚು ನಾಯಿ ಹೊಡೆತಗಳು, ಬಾಲರ್ಸ್ ನ ಡಿಮಿಲ್ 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 ಅಂತ ಹೊಡೆಯೋದು. ಅದ್ರಲ್ಲೂ ನಾನು ಸಿರಾಜ್ ಭಾಯ್, ವಿರಾಟ್ ಕೊಹ್ಲಿ ಇಬ್ರು ಕಾಳಗ ನೋಡಕ್ ಇಂಟ್ರೆಸ್ಟ್. ಫಸ್ಟ್ ಓವರ್ ಹಾಕ್ತಾರೋ ಸೆಕೆಂಡ್ ಓವರ್ ಹಾಕ್ತಾರೋ ಗೊತ್ತಿಲ್ಲ, ಆ ಮಜಾನೇ ಬೇರೆ ಇರೋದ್ ಗುರು. ಯಾಕಂದ್ರೆ ಇಷ್ಟು ದಿನ ನಮ್ಮ RCB ಟೀಮಲ್ಲಿ ಆಡ್ತಿದ್ದು, ಅವ್ರ ಗರಡಿಲಿ ಆಡ್ತಾ ಇದ್ರು ಸಿರಾಜ್ ಭಾಯ್. ಅದ್ ಹಿಂಗ ಒಂದೇ ಹೇಳ್ಬೇಕು ಅಂದ್ರೆ ಗುರು ಶಿಷ್ಯರಿದ್ದಂಗಿದ್ರು. ಇವತ್ತಿನ ಮ್ಯಾಚ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅಂಡ್ ಅವ್ರ ಕಡೆ ಏನ್ ಕಮ್ಮಿ ಇಲ್ಲ ಗುರು. ಶುಭ್ಮನ್ ಗಿಲ್, ಸಾಯಿ ಸುದರ್ಶನ್ ಒಳ್ಳೆ ಫಾರ್ಮ್ ಅಲ್ಲಿ ಇದಾರೆ, ತಿವಾಟಿಯಾ ಇದಾರೆ, ಸೂಪರ್ ಆಗಿದೆ ಅವ್ರದ್ದು ಟೀಮು. ಅವ್ರದ್ದೇನ್ ಸುಮ್ನೆ ಡಮ್ಮಿ ಟೀಮ್ ಅಂತ ನಾನು ಹೇಳಂಗೆ ಇಲ್ಲ, ಯಾಕಂದ್ರೆ ಅಷ್ಟು ಸಖತ್ತಾಗಿದೆ ಟೀಮು. ತಿವಾಟಿಯಾ ಬಂದ್ರು ಅಂದ್ರೆ ಒಳ್ಳೆ ಬ್ಯಾಟಿಂಗ್ ಇದೆ ಅವ್ರ ಲೈನ್ ಅಪ್ ಅಲ್ಲಿ. ಅಂಡ್ ರುದರ್ಫೋರ್ಡ್ ಅಂತ ಯಾರೋ ಬರ್ತಾರೆ, ಅವಂದು ಒಳ್ಳೆ ಬ್ಯಾಟಿಂಗ್ ಇದೆ ಗುರು. ಶುಭ್ಮನ್ ಗಿಲ್ಲು, ಸಾಯಿ ಸುದರ್ಶನ್, ರುದರ್ಫೋರ್ಡ್, ಆಮೇಲೆ ಬಂದು ತಿವಾಟಿಯಾ, ಇವ್ರಿಷ್ಟು ವಿಕೆಟ್ ಎತ್ಕೋಬೇಕು. ರಶೀದ್ ಖಾನ್ ತನಕ ಆಡ್ತಾರೆ ಬ್ಯಾಟಿಂಗು. ಅದ್ರಲ್ಲೂ ನಮ್ಮ ಟೀಮ್ ನಂತರೂ 8-9 ತನಕ ಆಡೋರು ಗುರು. ನಮ್ಮಲ್ಲಿ ಈಗ ಕೇರೆ ಮಾಡಲ್ಲ, ಎಲ್ಲ ಬಾಲ್ನ ಧಮಾಲ್ ಡಿಮಿಲ್ ಅಂತ ಹೊಡೆಯಕ್ ರೆಡಿ ಆಗಿದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದೀನಿ, ಇವತ್ತಿನ ಮ್ಯಾಚ್ ನಡೀತಿರೋದು ನಮ್ಮ ಬೆಂಗಳೂರು. ಇವತ್ತು ಹೈ ಸ್ಕೋರ್ ಅಲರ್ಟ್ ಇದ್ದೇ ಇದೆ ಗುರು. ಇವತ್ತು 300 ನಮ್ಮವರೇ ಮಾಡ್ತಾರ ಲೋಡು. ನೋಡೋಣ ಇವತ್ತಿನ ಮ್ಯಾಚ್. ಟಾಸ್ ವಿನ್ ಪಕ್ಕ 220 ಮೇಲೆ ಹೊಡಿತಾರೆ ಗುರು. ಇಲ್ಲ 300 ಲೋಡಿಂಗ್ ಅಂದಿದೀನಿ. ಏನೋ ಫಸ್ಟ್ ಮ್ಯಾಚ್ ಇವತ್ತು ಬೆಂಗಳೂರಲ್ಲಿ ನೋಡೋಣ, ಒಂದು 220, 230 ಕ್ರಾಸ್ ಮಾಡ್ತಾರೆ ಅಂತ. ಫಸ್ಟ್ ನಮ್ಮವ್ರು ಬ್ಯಾಟಿಂಗ್ ಮಾಡಿದ್ರೆ, ಅವ್ರು ಬ್ಯಾಟಿಂಗ್ ಮಾಡಿದ್ರೆ ನಮ್ಮವ್ರು ಆಲ್ಮೋಸ್ಟ್ 200 ಒಳಗೆ ಕಟ್ ಹಾಕ್ತಾರೆ, ಇಲ್ಲ 180 ಲಾಸ್ಟ್ ಟಾರ್ಗೆಟ್. ಅಂಡ್ ಇವತ್ತು ನಮ್ಮ ಪ್ರಿಡಿಕ್ಷನ್ ಬಂದು ಇವತ್ತು ನಮ್ಮ ಟೀಮ್ RCBನೇ ಗೆಲ್ಲೋದು ಗುರು. ಎಂತ ಸ್ಟ್ರಾಂಗ್ ಟೀಮ್ ಬಂದು ನನ್ನ ಪ್ರಿಡಿಕ್ಷನ್ RCB match ಅಲ್ಲಿ RCBನೇ ಗೆಲ್ಲೋದು ಗುರು. ಅಷ್ಟು ಸ್ಟ್ರಾಂಗ್ ಪ್ರಿಡಿಕ್ಷನ್ ನಮ್ದು. ನೋಡೋಣ ಇವತ್ತಿನ ಮ್ಯಾಚ್ RCB ಗೆಲ್ತಾರೆ. ಅಂಡ್ ನಿಮ್ ಪ್ರಿಡಿಕ್ಷನ್ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಮ್ಯಾಚ್ ಇರೋದು GT versus RCB. ನಮ್ಮ ಪ್ರಿಡಿಕ್ಷನ್ ಇವತ್ತು ಗೆಲ್ಲೋದು ಯಾವ್ದು ಅಂದ್ರೆ ಅದು RCB. ನಿಮ್ಮ ಪ್ರಿಡಿಕ್ಷನ್ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆಂಜನೇಯ, ಜೈ RCB.